ರೋಲೇನಾ? ಇಲ್ಲೇ ನೋಡ್ಕೊಂಡು ಮಾತಾಡ್ಬೇಕು.
ಓಕೆ.
ರೋಲ್.
ಫಸ್ಟ್ ನಮಸ್ಕಾರ ಹೇಳೋದಾ, ವಿಶ್ ಮಾಡೋದಲ್ಲ?
ಹೇಳು ರಾಮ, ತೊಂದರೆ ಇಲ್ಲ.
ಓಕೆ ಓಕೆ ಓಕೆ
ಹಿಂದೆಗಡೆ ದೇವಿ ಇದ್ದಾರೆ. ನಮಸ್ಕಾರ ಹೇಳ್ಬಿಟ್ಟೆ ಮಾತಾಡು, ನಾನು ಕೇಳ್ತೀನಿ.
ಓಕೆ ಓಕೆ.
ರಾಮ ಅವರೇ,
ಹಾಂ.
ರಾಮ ಅವರೇ, ಈಗ ನಿಮ್ಮ ಮೆಜೆಸ್ಟಿಕ್ 2 ಮೆಜೆಸ್ಟಿಕ್ 2 ಎಲ್ಲಿವರೆಗೂ ಬಂದಿದೆ?
ಹಾಂ. ಎಲ್ರಿಗೂ ನಮಸ್ಕಾರ.
ಇವತ್ತಿನ ಏನಿದೆ ವಿಶೇಷ? ಏನು ದೇವರ ವಿಗ್ರಹ, ಡ್ಯಾನ್ಸ್, ಇಷ್ಟೊಂದು ಜನ ಡ್ಯಾನ್ಸರ್ಸ್ ಎಲ್ಲ ಇದಾರಲ್ಲ.
ಇದು ಈಗಾಗಲೇ 80% ಶೂಟಿಂಗ್ ಆಗಿದೆ. ಮೆಜೆಸ್ಟಿಕ್ 2 80% ಶೂಟಿಂಗ್ ಆಗಿದೆ. ಅಣ್ಣಮ್ಮ ಸಾಂಗ್ ಮಾಡ್ತಾ ಇದ್ದೀವಿ, ದೇವಿ ಅಣ್ಣಮ್ಮ ದೇವಿ ಸಾಂಗು ಹೇಳ.
ಮೊದಲಿಂದ ಮಾತಾಡಿ, ನಮಸ್ಕಾರ ಹೇಳ್ಬಿಟ್ಟು ಹೇಳಿ.
ಓಕೆ, ನಮಸ್ಕಾರ. ಇಲ್ಲಿ ಮೆಜೆಸ್ಟಿಕ್ 2 ಸೆಟ್ಟಿಂದ ಮಾತಾಡ್ತಾ ಇದ್ದೀವಿ. ಅಣ್ಣಮ್ಮ ಸಾಂಗ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ 80% ಶೂಟಿಂಗ್ ಆಗಿದೆ. ಇಂಟ್ರೊಡಕ್ಷನ್ ಸಾಂಗ್ ಮಾಡ್ತಾ ಇದ್ದೀನಿ, ಅಣ್ಣಮ್ಮ ಸಾಂಗು. ತುಂಬ ಅದ್ಧೂರಿಯಾಗಿ ಜೋರಿಯಾಗಿ ಮಾಡ್ತಾಯಿದ್ದೀವಿ. ನಮಗೆ ಪ್ರೊಡ್ಯೂಸರ್ ಎಲ್ಲ ಥರ ಸಹಕಾರ ಮಾಡಿಕೊಟ್ಟಿದ್ದಾರೆ ಜೋರಾಗಿ ಮಾಡೋದಕ್ಕೆ. ಅದರಲ್ಲಿ ಒಂದು ಗೆಸ್ಟ್ ಎಕ್ಸ್ಪೀರಿಯೆನ್ಸು ನಮ್ಮ ಮಾಲಾಶ್ರೀ ಮೇಡಮ್ ಅವ್ರಿಗೆ ಕೇಳಿಕೊಂಡೆ ನಾನು. ಒಂದೇ ಒಂದು ಫೋನ್ ಕಾಲ್ ಮಾಡಿದೆ ಅವ್ರಿಗೆ, ಮೇಡಮ್ ಈ ಥರ ಮಾಡಬೇಕು ಅಂತೇಳಿ. ಏನು ಅಂತ ಕೇಳಿದ್ರು, ಈ ಥರ ಸಾಂಗಲ್ಲಿ ಸ್ಟೆಪ್ ಹಾಕಬೇಕು, ಡ್ಯಾನ್ಸ್ ಮಾಡಬೇಕು, ಸಾಂಗಲ್ಲ ಅಂತ ಕೇಳಿದ್ರು. ಅವ್ರಿಗೆ ಆಶ್ಚರ್ಯ ಆಯಿತು. ಸೊ ನಾನು ಅವ್ರ ಬ್ಯಾನರಲ್ಲೇ ಇದ್ದವರು, ರಾಮೋರ್ ಸರ್ ಜೊತೇಲಿ ಇದ್ದೆ ನಾನು, ಅವ್ರ ಕಂಪ್ನಿಯಲ್ಲಿದ್ದೆ. ಸೊ ಕೇಳಿದ ತಕ್ಷಣ ಆಯಿತು ಬರ್ತೀನಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಬಂದು ಒಂದಿನ ಹೋದೆ ಮನೆಗೆ, ಹೋಗಿ ಮಾತಾಡಿಬಿಟ್ಟು ಯಾವತ್ತೇನು ಅಂತ ಕೇಳಿದ್ರು. ಈ ಥರ ಈ ಥರ ಅಂದರೆ ಡೇಟ್ಸ್ ಹೇಳಿದ್ವಿ. ಸರ್ ಆ ಡೇಟ್ಗೆ ಬಂದು ಮಾಡಿಕೊಡ್ತಾಯಿದ್ದಾರೆ. ಇವತ್ತು ಸೆಟ್ಟಲ್ಲಿದ್ದಾರೆ ಮಾಲಾಶ್ರೀ ಮೇಡಮ್ ಅವರು. ಸೊ ತುಂಬ ಅದ್ಧೂರಿ ಜೋರಾಗಿ ಬರ್ತಾಯಿದ್ದಾರೆ. ನಮ್ಮ ಪ್ರೊಡ್ಯೂಸರ್ದು ಮೆಜೆಸ್ಟಿಕ್ 2 ಇದು ಎರಡನೇ ಸಿನಿಮಾ ಅವ್ರಿಗೆ, ಎರಡನೇ ಸಿನಿಮಾ ಅವ್ರಿಗೆ ಇದು. ಸೊ ಮೆಜೆಸ್ಟಿಕ್ 2 ನನಗೆ ತುಂಬ ಅದ್ಧೂರಿಯಾಗಿ ನಮ್ಮ ಪ್ರೊಡ್ಯೂಸರು ಜೋರಾಗಿ ಮಾಡಿಕೊಡ್ತಾ ಇದ್ದಾರೆ. ಸೊ
ಇದುವರೆಗೂ ನೀವು ಎಲ್ಲೆಲ್ಲಿ ಚಿತ್ರೀಕರಣ ಮಾಡಿದ್ರಿ, ಏನಂತೀರಿ?
ಈಗ ಟೋಟಲ್ಲು ಬೆಂಗಳೂರೇ ಶೂಟಿಂಗ್ ಇದು. ಮೆಜೆಸ್ಟಿಕ್ಕು, ಶ್ರೀರಾಮ್ಪುರ, ಶಿವಾಜಿನಗರ, ಕಲಾಸಿಪಾಳ್ಯ, ಸುತ್ತಮುತ್ತ ಲೋಕಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ನಾವು ಔಟ್ ಆಫ್ ಸ್ಟೇಷನ್ ಎಲ್ಲೂ ಹೋಗೋಕ್ಕಾಗಲ್ಲ. ಆ್ಯಕ್ಚುಲಿ ಪ್ರೊಡ್ಯೂಸರ್ ಕೇಳಿದ್ರು, ಔಟ್ ಆಫ್ ಸ್ಟೇಷನ್ ಎಲ್ಲಾರ ಮಾಡ್ತೀಯ ಶೂಟಿಂಗ್ ಅಂದರು. ಸೊ ಔಟ್ ಆಫ್ ಸ್ಟೇಷನ್ ಮಾಡೋಕ್ಕಾಗಲ್ಲ ಅಪ್ಪಾಜಿ, ಇದು ಲೋಕಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇಲ್ಲೇ ಮಾಡಬೇಕು ನಾವು ಅಂಥೇಳಿ. ಅವ್ರು ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡೋಗಿ ರೆಡಿ ಇದ್ದರು, ಮಾಡು ಜೋರಾಗಿ ಮಾಡು ಸಿನಿಮಾನ ಇದನ್ನು ಅಂತೇಳಿ. ಸೊ ಲೋಕಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ನಾನು ಅವ್ರಿಗೆಲ್ಲೂ ಕರ್ಕೊಂಡೋಗೋಕ್ಕಾಗಲಿಲ್ಲ. ಸೊ ಹಂಗಾಗ್ಬಿಟ್ಟು ಇಲ್ಲೇ ಮಾಡಿ ಮುಗ್ಸೋಣ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ 80% ಆಗಿದೆ. ಬಟ್ ನಾ ಕೇಳಿರೋದನ್ನ ಇವತ್ತವರೆಗೂ ಅವ್ರು ಏನು ಬೇಡ ಅಂತ ಹೇಳಿಲ್ಲ.
ಎಷ್ಟು ಹಾಡುಗಳಿದಾವೆ, ಎಷ್ಟು ಫೈಟ್ ಇದೆ, ಯಾರ್ಯಾರು ಅದನ್ನ ಮಾಡ್ತಾ ಇದ್ದಾರೆ?
ಇದರಲ್ಲಿ 5 ಫೈಟ್ ಇದೆ. 5 ಫೈಟಲ್ಲೂ ಐದು ಫೈಟ್ ಇದೆ. ಐದು ಫೈಟೂ ಒಬ್ಬರೇ ಮಾಸ್ಟ್ರು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ master, fight master. So songs ಐದು ಸಾಂಗ್ ಇದೆ. ಐದು ಸಾಂಗಲ್ಲಿ ನಾಲ್ಕು ಫುಲ್ ಸಾಂಗು, ಒಂದು bit song. Bit song, pathos song, bit bit ಬರುತ್ತೆ ಫ್ಲ್ಯಾಶ್ ಬ್ಯಾಕ್ ಎಪಿಸೋಡಲ್ಲಿ. ಅದು ಫೈಟ್ ಮಾಸ್ಟ್ರು ಬಂದು ಚಿನ್ನಯ್ಯ ಅಂತೇಳಿ. ಐದು ಫೈಟು ಒಬ್ರಿಗೆ ಕೊಟ್ಟಿದ್ದೀವಿ. ಫೈಟು, ಚೇಸಿಂಗು ಮಾಸ್ಟರ್ ನೀವು ಒಬ್ಬರೇ ಮಾಡಿ, ಯಾವ ಸಿನಿಮಾದಲ್ಲೂ ಕೊಡೋದಿಲ್ಲ ಒಬ್ರಿಗೇನೆ, ಆದರೆ ನೀವು ಕೊಟ್ಟಿದ್ರಿಲ್ಲ, ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇದೆ, ಮಾಡಿ ಮಾಸ್ಟ್ರೇ ಅಂತ ಹೇಳ್ಬಿಟ್ಟು ಹಂಗಾಗಿ ಇದು ಮಾಡಿ ಒಬ್ರಿಗೆ ಕೊಟ್ಟಿದ್ದೀವಿ. ಸೊ ತುಂಬ ಅದ್ದೂರಿಯಾಗಿ ಮಾಡಿಕೊಟ್ಟಿದ್ದಾರೆ ಫೈಟು. ಇಲ್ಲಿವರೆಗೂ ಎಡಿಟಿಂಗ್ ಎಲ್ಲ ಆಗಿದೆ. ಎಡಿಟಿಂಗ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ನಾವು ಅಂದ್ಕೊಂಡಂಗೆ ಸಿನಿಮಾ. ಸೊ ಅದ್ದೂರಿಯಾಗೆ ನಮ್ಮ ಮೆಜೆಸ್ಟಿಕ್ 2ನ ನಮ್ಮ ಎಚ್ ಆನಂದಪ್ಪ ಸರ್ ನನಗೆ ಸಿಕ್ಕಿ ತುಂಬ ಅದ್ದೂರಿಯಾಗಿ ಮಾಡಿಕೊಡ್ತಾ ಇದ್ದಾರೆ.
ಯಾವಾಗ ಸಿನಿಮಾ ಕಂಪ್ಲೀಟ್ ಆಗುತ್ತೆ, ಯಾವಾಗ ರಿಲೀಸ್ ಮಾಡಬೇಕು ಅಂತ ಮಾಡಿದ್ದೀರಾ?
ನಾವು ಆ್ಯಕ್ಚುಲಿ ದಸರಾಗೆ ರಿಲೀಸ್ ಮಾಡೋಕಂತ ಪ್ಲಾನ್ ಇದ್ದದ್ದು. ತುಂಬ ಟೈಟ್ ವರ್ಕ್ ಮಾಡ್ತಾ ಇದ್ದೀವಿ, ಆದರೂ ಆಗ್ತಾಯಿಲ್ಲ. ದೀಪಾವಳಿಗೆ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ದೀಪಾವಳಿಗೆ 100% ಬರೋಕ್ಕೆ ಎಲ್ಲ ಸಿದ್ಧತೆ ನಡೀತಾ ಇದೆ. ಸೊ ತುಂಬ ಯಜಮಾನ್ರೇ ತುಂಬ, ನಾವು ಲೇಟ್ ಆದ್ರೂ ಯಜಮಾನ್ರೇ ಸ್ಪೀಡ್ ಮಾಡ್ತಾ ಇದ್ದಾರೆ, ಬೇಗ ಮುಗಿಸಿ ರಿಲೀಸ್ ಮಾಡು ಸಿನಿಮಾನ ಅಂತ ಹೇಳ್ಬಿಟ್ಟು. ಅದು ತುಂಬ ದಿವ್ಸಕ್ಕೆ ಒಂದು ಸತಿ ಎರಡು ಸತಿ ಕೇಳೇ ಕೇಳ್ತಾರೆ ಅವರು. ಸೊ ಆ ಥರ ನಂಗೆ ನಿರ್ಮಾಪಕರು ಸಿಕ್ಕಿರೋದು ಒಂದು ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಆಲ್ಮೋಸ್ಟ್ ಯಾರಿಗೂ ಸಿಗಲ್ಲ ಹಂಗೆ. ಆ ಥರ ಅವ್ರು ಕೇಳೋದು, ಅವ್ರು ಹೇಳೋದು ಹೇಳಿದ್ರೆ ನಾನು ಯಾವುದೋ ಜನ್ಮದಲ್ಲಿ ಏನೋ ಒಂದು ಪುಣ್ಯ ಮಾಡಿದ್ದೆ, ಅದಕ್ಕೆ ಈ ಥರ ನನಗೆ ಯಜಮಾನರು ಸಿಕ್ಕಿದ್ದಾರೆ ಅಂತ ಒಂದು ತುಂಬ ಒಂದು ಇದಿದೆ. ಸೊ ನಂಗೆ ತುಂಬ ಎಂಕರೇಜ್ ಮಾಡಿದ್ದಾರೆ. ಅವ್ರಿಗೆ ಯಾವತ್ತೂ ನಾನು ತುಂಬ ವರ್ಷಗಳಿಂದ ಗಾಂಧಿನಗರದಲ್ಲಿ ಸೈಕಲ್ ಹೊಡೆದಿದ್ದೀನಿ, ತುಂಬ ಓಡಾಡಿದ್ದೀನಿ. ಎಲ್ಲೂ ನನಗೆ ಯಾರು ಸಪೋರ್ಟ್ ಮಾಡಿರಲಿಲ್ಲ, ಎಂಕರೇಜ್ ಮಾಡಿರಲಿಲ್ಲ. ನನಗೆ ಯಜಮಾನರು ತುಂಬ ಎಂಕರೇಜ್ ಮಾಡಿ, ಈ ಸಿನಿಮಾನ ಚೆನ್ನಾಗಿ ಮಾಡು ನೀನು ಅಂತೇಳಿ. ಎಷ್ಟೇ ಬಜೆಟ್ ಬಗ್ಗೆ ಪಾಪ ಇವತ್ತವರೆಗೂ ಅವ್ರು ಏನು ಕೇಳಿಲ್ಲ, ಏನು ಬಜೆಟ್ ಆಗ್ತಾಯಿದೆ ಸಿನಿಮಾ. ಅವ್ರಿಗೆ ನಾನು ಹೇಳಿದ್ದೆ ಒಂದು ಬಜೆಟು, 1%ಗಿಂತ 5% ಬಜೆಟ್ ಆಗೋಯ್ತು ಸಿನಿಮಾ. ನಾನು ಹೇಳಿದ್ದೆ ಒಂದು ಬಜೆಟ್, ಈ ಬಜೆಟಲ್ಲಿ ಮಾಡ್ತೀನಿ ಅಪ್ಪಾಜಿ ಅಂತ. ಅದು ಹೋಯ್ತಾ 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 ಅದು ಎಳ್ಕೊಂಡೇ ಹೋಗ್ತೈತೆ ಸಿನಿಮಾ. ಈಗ ಆಲ್ರೆಡಿ 90 ದಿನ ಮೇಲೆ ಶೂಟಿಂಗ್ ಆಗಿದೆ. 95 ಸಾಂಗ್ ಮಾಡಿದ್ರೆ 95 ದಿನ ಶೂಟಿಂಗ್ ಆಗುತ್ತೆ. ಇನ್ನೂ 25 ದಿನ ಶೆಡ್ಯೂಲ್ ಇದೆ. ಇನ್ನೂ 25 ದಿನ, 120 ದಿನ ಶೆಡ್ಯೂಲು. ಫಸ್ಟ್ ಸಿನಿಮಾ ಡೈರೆಕ್ಟ್ರಿಗೆ ಪ್ರೊಡ್ಯೂಸರ್ ಯಾರು ಎಂಕರೇಜ್ ಮಾಡ್ತಾರೆ? 40 ದಿನ 50 ದಿನಕ್ಕೆ ಮುಗ್ಸಪ್ಪ ಸಿನಿಮಾನ ಅಂತಾರೆ. ಅದರಲ್ಲಿ 120 ದಿನ ಶೂಟಿಂಗ್ ಮಾಡ್ತಾ ಇದ್ದೀನಿ ಮೆಜೆಸ್ಟಿಕ್ 2 ಫಸ್ಟ್ ಸಿನಿಮಾ.